ಪ್ರೀತಿಯ ಮಿತ್ರರ ಮಿತ್ರ ವೀಕ್ಷಕರೇ, ಇವತ್ತು ಹುಣಸೂರಿನ ಶೋಭಾದೇವಿರವರ ಮನೆಯ ಗೃಹಪ್ರವೇಶ ಇತ್ತು. ಆ ಒಂದು ಸಂದರ್ಭದಲ್ಲಿ ಮಾಲೆಯನ್ನು ಧರಿಸಿರುವಂಥ ಶ್ರೀಮತಿ ಸುಜಯರವರು ಅವರ ಮನೆಗೆ ಬಂದಿದ್ದರು. ಈ ಒಂದು ಶುಭ ಸಂದರ್ಭದಲ್ಲಿ ಅವರು ಒಂದು ಅಯ್ಯಪ್ಪನ ಭಕ್ತಿಗೀತೆಯನ್ನು ಹಾಡಿದ್ದಾರೆ. ನಿಜ ವೀಕ್ಷಕರೇ, ಅಯ್ಯಪ್ಪ ಕಲಿಯುಗ ವರದ ಕಣ್ಕಂಡ ದೈವ. ಇವರಿಗೆ ಬಡವ ಬಲ್ಲಿದ, ಹೆಂಗಸರು ಗಂಡಸರು ಅನ್ನುವ ಭೇದ ಇಲ್ಲ. 50 ವರ್ಷ ಕಳೆದ ನಂತರ ಶಬರಿಮಲೆಗೆ ತನ್ನನ್ನು ಕರೆಸ್ಕೊಂಡು ಜನಗಳನ್ನ ಆಶೀರ್ವಾದವನ್ನು ಮಾಡ್ತಾ ಇರ್ತಾರೆ. ಈ ಒಂದು ಸಂದರ್ಭದಲ್ಲಿ ಶ್ರೀಮತಿ ಸುಜಯಾರವರು ಹಾಡಿರುವಂತಹ ಸುಮಧುರವಾದಂತಹ ಶ್ರೀ ಅಯ್ಯಪ್ಪ ಸ್ವಾಮಿಯ ಭಕ್ತಿಯನ್ನ, ಅಂದರೆ ಅಯ್ಯಪ್ಪ ಸ್ವಾಮಿ ಗೀತೆಯನ್ನ ನಮ್ಮ ಮಿತ್ರರ ಮಿತ್ರ ವೀಕ್ಷಕರಿಗಾಗಿ ಪ್ರಸಾರ ಮಾಡ್ತಾ ಇದ್ದೇವೆ. ಬನ್ನಿ, ಆ ಒಂದು ಭಕ್ತಿ ಗೀತೆಯನ್ನ ಕೇಳಿ ನೋಡಿ ನಾವು ಸಹ ಕೃತಾರ್ಥರಾಗೋಣ.
ಸ್ವಾಮಿ ಅಯ್ಯಪ್ಪ ಸ್ವಾಮಿ ಅಯ್ಯಪ್ಪ, ನೀನೇ ಗತಿಯಪ್ಪ ನಮಗೆ, ನೀನೇ ಗತಿಯಪ್ಪ. ಅಂಧಕಾರದಲ್ಲಿ ಅಲೆದಾಡುತ್ತಲಿರುವೆ, ಕಂಗಳಿದ್ದು ಸ್ವಾಮಿ ಏನು ಕಾಣದಿರುವೆ. ಅಂಧಕಾರದಲ್ಲಿ ಅಲೆದಾಡುತ್ತಲಿರುವೆ, ಕಂಗಳಿದ್ದು ಸ್ವಾಮಿ ಏನು ಕಾಣದಿರುವೆ. ಏಕೆ ಇನ್ನು ದೇವಾ ಕರುಣೆ ತೋರದಿರುವೆ, ಏಕೆ ಇನ್ನು ದೇವಾ ಕರುಣೆ ತೋರದಿರುವೆ. ಬೆಳಕಿನೆಡೆಗೆ ನನ್ನ ಬೇಗ ಕರೆಸು ಎನ್ನ ಪ್ರಭುವೇ. ಸ್ವಾಮಿ ಅಯ್ಯಪ್ಪ ಸ್ವಾಮಿ ಅಯ್ಯಪ್ಪ, ನೀನೇ ಗತಿಯಪ್ಪ ನಮಗೆ, ನೀನೇ ಗತಿಯಪ್ಪ. ಸಿರಿಯು ಬೇಕು ಎಂದು ಕೇಳಲಾರೆನಯ್ಯ, ಸ್ವರ್ಗ ನೀಡು ಎಂದು ಬೇಡಲಾರೆನಯ್ಯ. ಮುಕ್ತಿಗಾಗಿ ತಂದೆ ಕೈಯ ಚಾಚಿನಯ್ಯ, ಮುಕ್ತಿಗಾಗಿ ತಂದೆ ಕೈಯ ಚಾಚಿನಯ್ಯ. ಶಾಂತಿ ನೆಮ್ಮದಿಯನ್ನು ನೀಡಿ ಬೇಗ ರಕ್ಷಿಸಯ್ಯ, ಶಾಂತಿ ನೆಮ್ಮದಿಯನ್ನು ನೀಡಿ ಬೇಗ ರಕ್ಷಿಸಯ್ಯ. ಸ್ವಾಮಿ ಅಯ್ಯಪ್ಪ ಸ್ವಾಮಿ ಅಯ್ಯಪ್ಪ, ನೀನೇ ಗತಿಯಪ್ಪ ನಮಗೆ, ನೀನೇ ಗತಿಯಪ್ಪ. ಕಂಗಳಲ್ಲಿ ನಿನ್ನ ಚರಣ ತುಂಬಿಕೊಳ್ಳಲಿ, ಕಂಗಳಲ್ಲಿ ನಿಮ್ಮ ಚರಣ ತುಂಬಿಕೊಳ್ಳಲಿ. ಕಿವಿಗಳಲ್ಲಿ ನಿನ್ನ ಕೀರ್ತಿ ತುಂಬಿಕೊಳ್ಳಲಿ, ಮನಸ್ಸಿನಲ್ಲಿ ನಿಮ್ಮ ನಾಮ ತುಂಬಿಕೊಳ್ಳಲಿ, ಮನಸ್ಸಿನಲ್ಲಿ ನಿಮ್ಮ ನಾಮ ತುಂಬಿಕೊಳ್ಳಲಿ. ಉಸಿರು ಉಸಿರಿನಲ್ಲೂ ನಾಮ ತುಂಬಿಕೊಳ್ಳಲಿ. ಸ್ವಾಮಿ ಅಯ್ಯಪ್ಪ ಸ್ವಾಮಿ ಅಯ್ಯಪ್ಪ, ನೀನೇ ಗತಿಯಪ್ಪ ನಮಗೆ, ನೀನೇ ಗತಿಯಪ್ಪ, ನೀನೇ ಗತಿಯಪ್ಪ ನಮಗೆ, ನೀನೇ ಗತಿಯಪ್ಪ. ಓಂ ಸ್ವಾಮಿಯೇ ಓಂ ಸ್ವಾಮಿಯೇ
ಶರಣಮಯ್ಯಪ್ಪ. ಶರಣಮಯ್ಯಪ್ಪ.
ಓಂ ಸ್ವಾಮಿಯೇ
ಶರಣಮಯ್ಯಪ್ಪ.
ಹೆಚ್ಚಿನ ವಿಡಿಯೋಗಳಿಗಾಗಿ ಮಿತ್ರರ ಮಿತ್ರ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಒತ್ತಿ.